ಮನೆಯ ಮೇಲ್ಛಾವಣಿ ಕುಸಿದು ವಾಮನ್ ರಾವ್ ಬಾಪು ಪವಾರ್ ವ್ಯಕ್ತಿ ಉಸಿರುಗಟ್ಟಿ ಸಾವನ್ನಪ್ಪಿರುತ್ತಾರೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ನಿರಂತರ ಮಳೆಯಿಂದಾಗಿ ನಿಂಗಾಪುರ ಪೇಟ ನಗರದಲ್ಲಿರುವ ಮಹಾದೇವ ಗುಡಿ ಹತ್ತಿರ ವಾಮನ್ ರಾವ್ ಬಾಪು ಪವಾರ್ ರವರು ಮನೆಯಲ್ಲಿ ಮಲಗಿರುವಾಗ ಬೆಳಗ್ಗೆ 4:11 ಗಂಟೆಗೆ ಮನೆಯ ಮೇಲ್ಛಾವಣಿ ಕುಸಿದು ಅವರ ಮೇಲೆ ಬಿದ್ದು ಸದರಿಯವರು ಮಣ್ಣಿನಲ್ಲಿ ಹುದುಗಿ ಉಸಿರುಗಟ್ಟಿ ಸಾವನ್ನಪ್ಪಿರುತ್ತಾರೆ. ಸದರಿ ಸ್ಥಳದಲ್ಲಿ ಅಗ್ನಿಶಾಮಕ ದಳದವರು ಹಾಗೂ ಪೊಲೀಸ್ ಸಿಬ್ಬಂದಿ ಸೇರಿ ಸದರಿ ಅವರನ್ನು ಪತ್ತೆ ಮಾಡಿ ಮೃತದೇಹವನ್ನು ಹೊರಗಡೆ ತೆಗೆದಿದ್ದು ಇರುತ್ತದೆ. ನಿಂಗಾಪುರ ಪೇಟ ನಗರದಲ್ಲಿರುವ ಮಹಾದೇವ ಗುಡಿ ಹತ್ತಿರ ವಾಮನ್ ರಾವ್ ಬಾಪುರಾವ್ ಪವಾರ್ ಅವರು ವಯಸ್ಸು 75 ವರ್ಷ, ಜಾತಿ ಹಿಂದೂ ಮರಾಠ, ಉದ್ಯೋಗ ಕೂಲಿ ಕೆಲಸ, ಸಾಕಿನ್ ರಾಮದುರ್ಗ್. ಸದರಿ ಸ್ಥಳವನ್ನು ರಾಮದುರ್ಗ ಪೊಲೀಸ್ ಠಾಣಾ ಪಿಎಸ್ಐ ಸವಿತಾ ಮುನ್ಯಾಳ್ ರವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ನಿಮ್ಮ ಹೆಸರೇನು ರೀ?
ನವೀನ್ ಅಂತ, ನವೀನ್ ಬನ್ನೂರ್.
ನವೀನ್ ಬನ್ನೂರ್.
ನಾನು ನಿಂಗೆ ಫೋನ್ ಮಾಡ್ತಿದ್ದೆ.
ಹ್ಞೂ, ಹಚ್ಚೋಗಿಲ್ಲ, ಹಚ್ಚೋದು ನಾವು.
ನಂಗೆ ನೀ.
ಅವ್ರದ್ದು ಅಜ್ಜರ ಹೆಸರೇನು ರೀ?
ವಾಮನ್.
ವಾಮನ್ ರಾವ್ ಬಾಪೂಜಿ ಪವಾರ್, ಲಿಂಗಾಪುರ ಪೇಟ, ಲಿಂಗಾಪುರ ಪೇಟ.
ವಿಡಿಯೋ.
2 ಫೂಟ್ ಮಟ್ಟಿ.